ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ಪ್ರತಿ ವರ್ಷ ಇಲಾಖೆ ಯೋಜನೆಗಳ ಬಗ್ಗೆ ಅರ್ಜಿ ಕರೆಯುವುದಂತೂ ಸಾಧಾರಣವಾಗಿ ಪ್ರತಿ ವರ್ಷ ಕರಿತಾ ಇರ್ತಾರೆ. ಹಾಗೆಯೇ ಈ ಮೊದಲು ನಾವು ಹಲವಾರು ವರದಿಗಳ ವಿಡಿಯೋಗಳಲ್ಲಿ ಹೇಳಿದ ಹಾಗೆ ಯಾವುದೇ ಸಾಲಿನ ಅರ್ಜಿಗಳು ಕರೆಯುವುದು ಪ್ರತಿ ವರ್ಷದ ಜೂನ್ದಿಂದ ಸೆಪ್ಟೆಂಬರ್ ಒಳಗಡೆ ಮೂರು ನಾಲ್ಕು ತಿಂಗಳು ಇಲಾಖೆಯ ಅರ್ಜಿಗಳು ಕರಿತಾ ಇರ್ತಾರೆ. ತಾವು ಇಲಾಖೆಯ ಕಡೆಗೆ ಗಮನ ಹರಿಸ್ಬೇಕು ಅಂತೇಳಿ ಸುಮಾರು ವಿಶೇಷ ಚೇತನರಿಗೆ ಒಂದು ಕಿವಿಮಾತು ಹೇಳಲಾಗಿತ್ತು. ಅದೇ ರೀತಿ ಮಾನ್ಯ ನಿರ್ದೇಶಕರು ಹದಿಮೂರು ಫಲಾನುಭವಿ ಆಧಾರಿತ ಯೋಜನೆಗಳನ್ನು ಡಿ ಬಿ ಟಿ ನೇರ ನಗದು ವರ್ಗಾವಣೆ ತಂತ್ರಾಂಶದಡಿ ಅಳವಡಿಸಿ ಲೈವ್ ಮಾಡಿರುವ ಮಾಡುವ ಬಗ್ಗೆ ಒಂದು ಸುತ್ತೋಲೆಯನ್ನು ಹೊರಡಿಸಿ ರಾಜ್ಯದಾದ್ಯಂತ ಪ್ರಚಾರ, ಅಂದರೆ ಎಲ್ಲ ವಿಶೇಷಚೇತನರ ಗಮನಕ್ಕೂ ಬರಲಿ ಅಂತೇಳಿ ಎಲ್ಲರ ವಾಟ್ಸಪ್ ಗ್ರೂಪಲ್ಲಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಈ ವಿಚಾರವಾಗಿ ಕಳೆದ ವರ್ಷ ಸಹಿತ ಈ ಒಂದು ಸಂದರ್ಭದಲ್ಲಿ ಹದಿಮೂರು ಫಲಾನುಭವಿ ಆಧಾರಿತ ಯೋಜನೆಗಳ ಬಗ್ಗೆ Online ನಲ್ಲಿ ಹೇಗೆ ಅರ್ಜಿ ಸಲ್ಲಿಸ್ಬೋದು ಅಂತಕ್ಕಂಥ ಒಂದು ವಿಡಿಯೋನ ತಾವು ನಾವು ಈಗಾಗಲೇ ಪ್ರಸಾರ ಮಾಡಿದ್ದೀವಿ. ಅದೇ ರೀತಿ ಪ್ರತಿ ವರ್ಷ Online ನಲ್ಲಿ ಅರ್ಜಿಯನ್ನು ಹಾಕುವಂಥ ಪ್ರಕ್ರಿಯೆ ಇರ್ತದೆ. ಅದಕ್ಕಾಗಿ ಈ ಈ ವರ್ಷ ಅಂದರೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಉಲ್ಲೇಖಿತ ಪತ್ರದ ಅನ್ವಯ, ಅಂದರೆ ಯೋಜನಾ ನಿರ್ದೇಶಕರು ಸೇವಾ ಸಿಂಧು ತಂತ್ರಾಂಶ ಇವರು ಇಲಾಖೆಗೆ ಪತ್ರ ಬರೆದರೆ ಆ ಉಲ್ಲೇಖದ ಅನ್ವಯ ಯೋಜನಾ ನಿರ್ದೇಶಕರು ಇವರೇನು ಸೇವಾ ಸಿಂಧು ಅವರು ಬರೆದಿದ್ದಾರೆ. ಇಲಾಖೆ ಯೋಜನೆಗಳು ಡಿ ಬಿ ಟಿ ನೇರ ನಗದು ವರ್ಗಾವಣೆ ಆನ್ಲೈನ್ ವೇದಿಕೆಯಲ್ಲಿ ಅಳವಡಿಸಲು ತಂತ್ರಾಂಶವನ್ನು ರೂಪಿಸಲಾಗಿರುತ್ತದೆ. ಈ ಯೋಜನೆಗಳನ್ನು ಆನ್ಲೈನ್ ವೇದಿಕೆಯಲ್ಲಿ ಅನುಷ್ಠಾನಗೊಳಿಸುವ ಉದ್ದೇಶದಿಂದ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಡಿ ಡಿ ಬಿ ಟಿ ನೇರ ನಗದು ವರ್ಗಾವಣೆ ಆನ್ಲೈನ್ ವೇದಿಕೆಯಲ್ಲಿ ಅಳವಡಿಸಲಾಗಿರುವ ಯೋಜನೆಗಳ ಪಟ್ಟಿ ಈ ಕೆಳಗಂಡಂತೆ ಕೊಡಲಾಗಿದೆ. ಅದನ್ನು ನಾವು ನಮ್ಮ ಪರದೆ ಮೇಲೆ ಪ್ರತಿಯೊಂದು ಯೋಜನೆಗಳ ಬಗ್ಗೆ ವಿವರವಾಗಿ ಹೇಳ್ತಾ ಹೋಗ್ತೀವಿ, ತಾವು ಗಮನಿಸಬೇಕು. ಈ ಹಿನ್ನೆಲೆಯಲ್ಲಿ ನಿಮ್ಮ ಜಿಲ್ಲೆಗಳಲ್ಲಿ ಈ ಮೇಲಿನ ಹದಿಮೂರು ಯೋಜನೆಗಳು ಲೈವ್ ಆಗಿರುವ ಕುರಿತು ಹಾಗೂ ಸದರಿ ಯೋಜನೆಗಳಿಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವಿಕಲಚೇತನ ಫಲಾನುಭವಿಗಳು ಆನ್ಲೈನ್ ಸೇವಾ ಸಿಂಧು ತಂತ್ರಾಂಶದ ಮೂಲಕ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಹಾಗೂ ನೇರವಾಗಿಯೂ ಸಹ ವಿಕಲಚೇತನ ವ್ಯಕ್ತಿಗಳು ಅರ್ಜಿ ಸಲ್ಲಿಸಲು ಈ ಒಂದು ವೆಬ್ಸೈಟ್ ಕೊಡಲಾಗಿದೆ. ಆ ಪ್ರಾರಂಭದ ದಿನಾಂಕ ಈ ಅರ್ಜಿ ಸಲ್ಲಿಸುವ ಪ್ರಾರಂಭದ ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮತ್ತು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಆಗಿರುತ್ತದೆ ಎಂದು ಇಲಾಖೆ ತಿಳಿಸಲಾಗಿದೆ. ಮತ್ತು ಈ ಒಂದು ವಿಚಾರವಾಗಿ ಜಿಲ್ಲಾ ವ್ಯಾಪ್ತಿಗೆ ಬರುವ we are ಡಬ್ಲ್ಯೂಗಳು ಮತ್ತು ಎಮ್ ಆರ್ ಡಬ್ಲ್ಯೂ ಮತ್ತು you are ಡಬ್ಲ್ಯೂಗಳು ಮೂಲಕ ಹಾಗೂ ಸ್ಥಳೀಯ ಆ, ದಿನಪತ್ರಿಕೆಗಳ ಮೂಲಕ ಮತ್ತು ಮಾಧ್ಯಮಗಳ ಮೂಲಕ ಪ್ರಕಟಣೆ ಹೊರಡಿಸುವ ಬಗ್ಗೆ ಆಮ್, ತಿಳಿಸಿ ಇದರ ಬಗ್ಗೆ ವ್ಯಾಪಕ ಪ್ರಚಾರ ಕೊಡಬೇಕು ಅಂತಕ್ಕಂಥ ಮಾ ವಿಚಾರವನ್ನು ಮಾನ್ಯ ನಿರ್ದೇಶಕರು ರಾಜ್ಯದ ಮೂವತ್ತು ಮೂವತ್ತೊಂದು ಜಿಲ್ಲೆಗಳ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ಪತ್ರ ಬರೆದು ಸುತ್ತೋಲೆ ಹೊರಡಿಸಿ ತಿಳಿಸಿದ್ದಾರೆ. ಮುಂದುವರೆದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಈ ಯೋಜನೆಗಳ ಸೌಲಭ್ಯವನ್ನು ಆನ್ಲೈನ್ ಮೂಲಕ ಫಲಾನುಭವಿಗಳಿಗೆ ನಿಯಮಾನುಸಾರ ತಲುಪಿಸಲು ಅಗತ್ಯ ಕ್ರಮವಹಿಸುವಂತೆ ಆ, ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳಿಗೆ ತಿಳಿಸಲಾಗಿದೆ. ಈ ರೀತಿಯಾಗಿ ಇಲಾಖೆ ಯೋಜನೆಗಳ ಒಂದೊಂದಾಗಿ ತಮಗೆ ಸವಿಸ್ತಾರವಾಗಿ ಹೇಳ್ತಾ ಹೋಗ್ತೀವಿ, ತಾವು ಗಮನಿಸ್ಬೇಕಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಮೊಟ್ಟ ಮೊದಲನೆಯ ಯೋಜನೆ ಅಂದರೆ ಆಧಾರ ಸ್ಕೀಮ್, ಆಧಾರ ಯೋಜನೆ. ಇದಕ್ಕೆ ಏನೇನು ದಾಖಲಾತಿಗಳು ಬೇಕು ಅಂತಕ್ಕಂಥ ತಿಳಿಸ್ತಾ ಹೋಗ್ತೀವಿ, ತಾವು ಗಮನಿಸಬೇಕು. ಇದಕ್ಕೆ disability certificate, U D I D card ಮತ್ತು project report, N O C of from bank, ಅಂದ್ರೆ ಆ, ಇದ್ರ ಬಗ್ಗೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅಂತ ಬರ್ತದೆ, ಅದನ್ನು ತರಬೇಕು. ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಹಚ್ಬೇಕು, ಲಿಟ್ರಸಿ ಸರ್ಟಿಫಿಕೇಟ್ ಮತ್ತು ಡೆಮ್ domicile certificate for residential residing in ten years in Karnataka, ಅಂದರೆ ಹತ್ತು ವರ್ಷ ವಾಸ ವಾಸವಾಗಿರೋ ಬಗ್ಗೆ ಆ, ತಹಶೀಲ್ದಾರಿಂದ ಒಂದು ಮನೆ ಒಂದು ವಾಸಸ್ಥಳ ಪ್ರಮಾಣಪತ್ರ ಮತ್ತು ಬ್ಯಾಂಕ್ ಪಾಸ್ಬುಕ್, ಅದು ಫ್ರಂಟ್ ಪೇಜಿಂದು ಹಚ್ಚಬೇಕು, ಫ್ರಂಟ್ ಪೇಜ್ ಜಿರಾಕ್ಸ್ ಹಚ್ಚಬೇಕು ಮತ್ತು ಜೊತೆಗೆ ರೇಷನ್ ಕಾರ್ಡ್. ಇದು ಆಧಾರ್ ಯೋಜನೆಯ ಸ್ಕೀಮಿಗೆ ಬೇಕಾದಂಥ ದಾಖಲೆಗಳು. ತಾವು ಇವೆಲ್ಲ ದಾಖಲೆಗಳು ಇಟ್ಟುಕೊಂಡು ಆನ್ಲೈನ್ ಸೆಂಟ್ರಿಗೆ ಹೋಗ್ಬೇಕು. ಮತ್ತು ಇನ್ನು ಎರಡನೇದಾಗಿ ಎರಡನೆಯ ಯೋಜನೆ ಅಂತಂದರೆ ಸಾಧನೆ ಸ್ಕೀಮ್. ಈ ಯೋಜನೆಗೆ ಏನೇನು ದಾಖಲಾತಿಗಳು ಬೇಕು ಅನ್ನೋದನ್ನು ತಿಳಿಸ್ತಾ ತಿಳಿಸ್ತಾ ಇದ್ದೀವಿ. ಮೊಟ್ಟ ನಮ್ಮ ಮೊದಲನೇದಾಗಿ U D I D card, ಜೊತೆಗೆ invitation card of the tournament, ಮೂರನೇದು certificate from state sports organisation recording ಅದು regarding participate in national level event. ಜೊತೆಗೆ ಮೂರನೇದೇನೆಂದರೆ self declaration written letter for general category. ಮತ್ತು ಇನ್ನು ಐದನೇದು ಡಾಕ್ಯುಮೆಂಟ್ಸ್ ಏನು ಬೇಕಂದ್ರೆ certificate from Sports Authority of India, National Sports Federation of the India regarding which state he is representing or regarding which institution he is representing. ಮತ್ತು ಆರನೇದೇನೆಂದ್ರೆ ಬಿಲ್ ರಿಲೇಟಿಂಗ್ ಟು ಎಕ್ಸ್ಪೆ ಎಕ್ಸ್ಪೆಂಡಿಚರ್. ಏಳನೇ ಡಾಕ್ಯುಮೆಂಟ್ಸ್ ಏನಂದ್ರೆ ಪಾರ್ಟಿಸಿ ಪಾರ್ಟಿಸಿಪೇಷನ್ ಸರ್ಟಿಫಿಕೇಟ್. ಎಂಟನೇ ಡಾಕ್ಯುಮೆಂಟ್ಸ್ ಅಂದ್ರೆ ಅಪ್ಲೋಡ್ ಪ್ರೋಗ್ರಾಮ್ ಫೋಟೋಸ್, ಆಮೇಲೆ upload detailed list and bill for reimbursement of the purchase of dress for participation.
ಹತ್ತನೇದಂದ್ರೆ G S T bill details. ಇದು ಎರಡನೇ ಯೋಜನೆ, ಸಾಧನೆ ಯೋಜನೆಗೆ ಬೇಕಾದಂಥ ದಾಖಲೆಗಳು. ಮೂರನೇ ಯೋಜನೆ ಏನಂತಂದರೆ ಮೆಡಿಕಲ್ ರಿಲೀಫ್ ಫಂಡ್ ಸ್ಕೀಮ್, ಅಂದರೆ ವೈದ್ಯಕೀಯ ಶುಲ್ಕ ಪರಿಹಾರ ನಿಧಿ, ಶುಲ್ಕ ಮರುಪಾವತಿ ಅಥವಾ ಪರಿಹಾರ ನಿಧಿ ಅಂತೇಳಿ ಈ ಒಂದು ಯೋಜನೆ ಇದೆ. ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ, ಅಗತ್ಯವಿರೋ ದಾಖಲೆಗಳು medical certificate and estimated costs pertaining to surgery and ಎರಡನೇದು disability certificate, U D I D card. ಇನ್ನು ಮೂರನೇ ದಾಖಲೆ ಅಂದರೆ hospital bills, upload only first and last page. ಆಮೇಲೆ ಇನ್ನೊಂದು discharge summary, upload only first and last page. ಮುಂದೆ upload the per percentage of disability before and after treatment ಮತ್ತು upload before and after treatment photos. ಮತ್ತು ಇನ್ನೊಂದು self declaration written letter for general category ಮತ್ತು doctor prescription and discharge summary. ಇವು ವೈದ್ಯಕೀಯ ಪರಿಹಾರ ನಿಧಿ ಅಂದರೆ ಶುಲ್ಕ ಮರುಪಾವತಿಗೆ ಬೇಕಾಗುವಂಥ ದಾಖಲೆಗಳು. ನಾಲ್ಕನೇ ಸ್ಕೀಮ್ ಏನಂದರೆ, ಯೋಜನೆ ಏನಂದರೆ ಪ್ರತಿಭಾವಂತ ವಿದ್ಯಾ ವಿಕಲಚೇತನ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಅಂದ್ರೆ prize money for merit scholarship disability students. ಇದಕ್ಕೆ ಏನೇನು ದಾಖಲಾತಿಗಳು ಬೇಕಂದರೆ, ಅಗತ್ಯವಿರೋ ದಾಖಲೆಗಳಂದರೆ ಸ್ಟಡಿ ಸರ್ಟಿಫಿಕೇಟ್ ಒಂದನೇದು, ಆಮೇಲೆ ಎರಡನೇದು marks marks sheet of the exam, ಮೂರನೇದು U D I D card, ನಾಲ್ಕನೇದು ಬೆನಿಫಿಷರಿ ಫೋಟೋ, ಐದನೇ ದಾಖಲೆ self declaration written letter for general category ಮತ್ತು ಇನ್ನು ಆರನೇ ದಾಖಲೆ year of passing in which the stu student has scored more than fifty. ಇದು ದಾಖಲೆ. ಐದನೇ ಯೋಜನೆ ಅಂತಂದರೆ, ಐದನೇ ಸ್ಕೀಮ್ ಏನಂದ್ರೆ unemployed unemployment allowances for disability, ಅಂದ್ರೆ ನಿರುದ್ಯೋಗ ಭತ್ಯೆ. ಈ ಯೋಜನೆ ಅರ್ಜಿ ಕರೆಯಲಾಗಿದೆ. ಈ ಅರ್ಜಿಗೆ ಏನೇನು ಬೇಕು ದಾಖಲಾತಿ ಅಂದರೆ, ಅಗತ್ಯವಿರುವ ದಾಖಲೆಗಳು disability certificate, U D I D certificate ಮತ್ತು ಎರಡನೇದು proof of unemployment attested by gazetted officers, ಮತ್ತು ಮೂರನೇದು registration certificate by employment exchange or special employment exchange, ಇನ್ನು ನಾಲ್ಕನೇದು S S L C marks card. ಇನ್ನು ಐದನೇ ದಾಖಲೆ ಅಂದರೆ self declaration letter about the beneficiary being unemployed. ಇನ್ನು ಆರನೇದು ಏನಂತಂದರೆ self declaration written letter for general category. ಆರನೇ ಸ್ಕೀಮ್ ಏನಂತಂದರೆ, ಆರನೇ ಯೋಜನೆ ಚೈಲ್ಡ್ ಕೇರ್ ಅಲಯನ್ಸಸ್, ಅಂದ್ರೆ ಅಂಧ ಮಹಿಳೆಯರಿಗೆ ಜನಿಸುವ ಮಕ್ಕಳಿಗೆ ಶಿಶುಪಾಲನಾ ಭತ್ಯೆ ಅಂತಕ್ಕಂಥ ಯೋಜನೆ. ಈ ಯೋಜನೆಗೆ ಏನೇನು ದಾಖಲಾತಿಗಳು ಬೇಕಂದರೆ, ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್, ಅಗತ್ಯ ಇರುವ ದಾಖಲೆಗಳು ಏನೇನು ಬೇಕಂದರೆ ಚೈಲ್ಡ್ಸ್ ಬರ್ತ್ ಸರ್ಟಿಫಿಕೇಟ್, ಎರಡನೇದು ಆರ್ ಸಿ ಎಚ್ card, mother card. ಆಮೇಲೆ ಮೂರನೇದು U D I D card. ಇನ್ನು ನಾಲ್ಕನೇದು ಇನ್ಕಮ್ ಸರ್ಟಿಫಿಕೇಟ್. ಐದನೇ ದಾಖಲೆ declaration of uses of fund. ಇನ್ನು ಆರನೇ ದಾಖಲೆ ಅಂದರೆ ಕೇರ್ ಗಿವರ್ಸ್ ಕವರ್ ಲೆಟರ್. ಜೊತೆಗೆ ಏಳನೇ ದಾಖಲೆ ಅಂದರೆ ಬ್ಯಾಂಕ್ ಪಾಸ್ಬುಕ್ ಫ್ರಂಟ್ ಪೇಜ್. ಇನ್ನು ಎಂಟನೇ ದಾಖಲೆ ಲಿವಿಂಗ್ ಸರ್ಟಿಫಿಕೇಟ್. ಇನ್ನು ಒಂಬತ್ತನೇ ದಾಖಲೆ ಅಂದರೆ ಡಿಮಿಕ್ domicile domicile of Karnataka from last three years certificate, ಅಂದರೆ ವಾಸಸ್ಥಳ ಸರ್ಟಿಫಿಕೇಟ್ ಇದು. ಏಳನೇ ಯೋಜನೆ, ಏಳನೇ ಸ್ಕೀಮ್ ಏನಂತಂದರೆ ಡೆತ್ ರಿಲೀಫ್ ಫಂಡ್, ಮರಣ ಪರಿಹಾರ ನಿಧಿ ಅಂತಕ್ಕಂಥದ್ದು. ಇದಕ್ಕೆ ಏನೇನು ದಾಖಲಾತಿಗಳು ಬೇಕು ಅಂತಂದರೆ, ಅಗತ್ಯ ಇರುವ ದಾಖಲೆಗಳಂದರೆ disability certificate, U D I D card used by Directorate for the Empowerment of disa Differently Abled and Senior Citizens. ಇನ್ನು ಎರಡನೇದು ಡೆತ್ ಸರ್ಟಿಫಿಕೇಟ್. ಮೂರನೇ ದಾಖಲೆ ಫ್ಯಾಮ್ಲಿ ಟ್ರೀ. ಇನ್ನೊಂದು ನಾಲ್ಕನೇ ದಾಖಲೆ ಅಂದರೆ ವರ್ಕರ್ಸ್ ಅಪಾಯಿಂಟ್ಮೆಂಟ್ ಲೆಟರ್. ಇನ್ನು ಐದನೇ ದಾ ದಾಖಲೆ ಅಂದರೆ ಸರ್ವಿಸ್ ಸರ್ಟಿಫಿಕೇಟ್. ಆರನೇ ದಾಖಲೆ U D I D card. ಏಳನೇ ದಾಖಲೆ ಬೆನಿಫಿಷರಿ ಫೋಟೋ. ಎಂಟನೇ ದಾಖಲೆ ನಾಮಿನಿ ಬ್ಯಾಂಕ್ ಪಾಸ್ಬುಕ್. ಒಂಬತ್ತನೇ ದಾಖಲೆ self declaration written letter for general category. ಇನ್ನು ಹತ್ತನೇ ದಾಖಲೆ no objection certificate from family. ಹನ್ನೊಂದನೇ ದಾಖಲೆ ದಾಖಲೆ ಅಂದರೆ no objection certificate from family and or nominee. ಇನ್ನು ಹನ್ನೆರಡನೇದಂದ್ರೆ request letter from family survivors. ಇನ್ನು ಎಂಟನೇ ಯೋಜನೆ ಅಂದ್ರೆ ಸ್ಕೀಮ್ ಅಪ್ಲಿಕೇಶನ್ ಫಾರ್ ಪ್ರತಿಭೆ ಸ್ಕೀಮ್. ಇದು ಪ್ರತಿಭೆ ಯೋಜನೆ ಅರ್ಜಿ ಹಾಕೋದೇನೆಂದ್ರೆ, ಇದಕ್ಕೆ ಏನೇನು ದಾಖಲಾತಿಗಳು ಬೇಕು ಅಂತಂದರೆ, ಅಗತ್ಯ ಇರೋ ದಾಖಲೆಗಳು ಪ್ರೋಗ್ರಾಮ್ ಡೀಟೇಲ್ಸ್. ಇನ್ನು ಎರಡನೇದು registration certificate of the artist group. ಇನ್ನು ಮೂರನೇದು payments for the disabled persons for participating in the programme. ಮತ್ತು ನಾಲ್ಕನೇದೇನೆಂದ್ರೆ bond requa regarding utilisation of funds for the inti intended purpose to be submitted by N G O, ಸಂಸ್ಥೆ ಕಡೆಯಿಂದ ಸಬ್ಮಿಷನ್ ಮಾಡಬೇಕು. ಇನ್ನು ಇನ್ನು ಐದನೇದಂದ್ರೆ ಫೋಟೋಗ್ರಾಫ್ಸ್ ಆಫ್ the program. ಇನ್ನು ಆರನೇದು registration certificate of the N G Os. ಏಳನೇದು U D I D card. ಇನ್ನು ಎಂಟನೇದು upload details list and bill for reimbursement of the purchase of dress for participa participation. ಒಂಬತ್ತನೇದು upload certificate of participation. ಇನ್ನು ಹತ್ತನೇ ದಾಖಲೆ ಅಂದರೆ self declaration written letter for general category. ಇನ್ನು ಒಂಬತ್ತನೇ ಸ್ಕೀಮ್ ಏನಂತಂದರೆ talking laptop for student with visual impaired students studying in S S L C and above. ಅಂದರೆ ಎಸ್ ಎಸ್ ಎಲ್ ಸಿಗಿಂತ ಹೆಚ್ಚು ವ್ಯಾಸಂಗ ಮಾಡುತ್ತಿರುವ ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಯೋಜನೆ ಇದಾಗಿದ್ದು, ಇದಕ್ಕೆ ಏನೇನು ದಾಖಲಾತಿಗಳು ಬೇಕು ಅಂತಂದರೆ, ಅಗತ್ಯ ಇರುವ ದಾಖಲೆಗಳು passport size photographs, of the applicant, copy of the U D I D card, medical certificate of persons with disability, ಆಮೇಲೆ residence proof obtained from Tahsildar regarding residence in Karnataka for the ten years. ಇನ್ನು ನಾ ನಾಲ್ಕನೇದು school or college identity card. ಐದನೇ ದಾಖಲೆ ಅಂದರೆ caste certificate issued by tahsildar. ಆರನೇದು study certificate about current studies. ಇನ್ನು ಏಳನೇದು S S L C and marks marks sheet of the current academic year. ಇನ್ನು ಎಂಟನೇದು self declaration letter that the laptop is not obtained from any other scheme, welfare department departments university. ಇನ್ನು ಒಂಬತ್ತನೇದು self declaration written letter for general category. ಇನ್ನು ಹತ್ತನೇದು ರೆಸಿಡೆನ್ಸ್ ಸರ್ಟಿಫಿಕೇಟ್. ಇನ್ನು ಹನ್ನೊಂದನೇದು recommendation letter from the school college. ಹನ್ನೆ ಹನ್ನೆರಡನೇ ದಾಖಲೆ ಅಂತಂದ್ರೆ concern letter from the D D W O from the respect respective district that the laptop is not obtained from the their district. ಇನ್ನು ಹದಿಮೂರನೇದ್ರಿಂದ ರೆಸಿಡೆನ್ಸ್ ಸರ್ಟಿಫಿಕೇಟ್. ಇನ್ನು ಹದಿನಾಲ್ಕನೇ ದಾಖಲೆ ಅಂದರೆ recommendation letter from the school college. ಹತ್ತನೇ ಯೋಜನೆ ಅಂತಂದರೆ Braille kit for persons with visual impaired, ಅಂದರೆ ದೃಷ್ಟಿದೋಷ ಹೊಂದಿರುವ ವ್ಯಕ್ತಿಗಾಗಿ ಬ್ರೈಲ್ ಕಿಟ್. ಇದಕ್ಕೆ ಏನೇನು ದಾಖಲಾತಿಗಳು ಬೇಕಂದರೆ passport size photo, U D I D card certificate and person with disability, residence proof obtained by tahsildar regarding residence in Karnataka for seven point five years, ಆಮೇಲೆ college identity card, election I D card, identity card. ಅದು ಆರನೇದು S S L C and marks sheet of the current academic year. ಏಳನೇದು study certificate about current studies. ಎಂಟನೇದು non disclosure agreement regarding transfer or transfer resale of Braille kit. Caste next ಒಂಬತ್ತನೇದು caste certificate. ಹತ್ತನೇದು concern letter from the D D W from the respective district that the facility is not obtained from the their district. ಹನ್ನೊಂದನೇದು self declaration letter that the Braille kit is not obtained from any other social welfare department or any other departments. ಹನ್ನೆರಡನೇದು self declaration written letter for general category. ಹದಿಮೂರನೇದು recommendation letter from the school or college. ಇನ್ನು ಹನ್ನೊಂದದ ಹನ್ನೊಂದನೆಯ ಯೋಜನೆ ಅಂದರೆ ದೈಹಿಕವಾಗಿ ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗಳಿಗೆ ಮೋಟಾರು ದ್ವಿಚಕ್ರ ವಾಹನ. ಈ ಒಂದು ಯೋಜನೆಗೆ ದ ಅಗತ್ಯವಿರುವ ದಾಖಲೆಗಳೇನೆಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಎರಡನೇದು U D I D card and certificate of person with disabilities. ಮೂರನೇದು residence proof obtained from tahsildar regarding residence in Karnataka for seven point five years. ಇನ್ನು ನಾಲ್ಕನೇದು caste certificate recently obtained from tahsildar. ಇನ್ನು ಐದನೇದು self declaration written letter from general category. And ಆರನೇದು ವರ್ಕ್ ಆರ್ ಸ್ಟಡಿ ಸರ್ಟಿಫಿಕೇಟ್. ಏಳನೇದು D L or L L R. ಇನ್ನು ಎಂಟನೇದು income certificate less than two point lakh per annum. ಆಮೇಲೆ ಒಂಬತ್ತನೇದು ನೂರು ರೂಪಾಯಿ bond, hundred rupees bond for two wheeler not obtained from any other sources, N O C from local. ಹನ್ನೆರಡನೇ ಯೋಜನೆ ಅಂತಂದರೆ ಶ್ರವಣ ದೋಷ ಉಳ್ಳ ವ್ಯಕ್ತಿಗಳಿಗೆ ಸ್ವಯಂ ಉದ್ಯೋಗಕ್ಕಾಗಿ ಹೊಲಿಗೆ ಯಂತ್ರಗಳು. ಈ ಒಂದು ಯೋಜನೆಗೆ ಅಗತ್ಯವಿರುವ ದಾಖಲೆಗಳೇನೆಂದರೆ passport size photography of the applicant, ಎರಡನೇದು copy of U D I D card and medical certificate of persons with disabilities, ಇನ್ನು ಮೂರನೇದು ಎಲೆಕ್ಷನ್ ಐಡೆಂಟಿಟಿ ಕಾರ್ಡ್, ನಾಲ್ಕನೇದು caste certificate recently obtained from tahsildar, ಮತ್ತು ಐದನೇದು ರೆಸಿಡೆನ್ಸ್ ಸರ್ಟಿಫಿಕೇಟ್, ಇನ್ನು ಆರನೇದು certificate for not be being in government or private employment, ಇನ್ನು ಏಳನೇದು regarding non disco disclosure agreement, transfer, resale of sewing machine. ಆಮೇಲೆ ಎಂಟನೇದು concern letter from the D D W from the respective district that the facility is not from the district. ಇನ್ನು ಒಂಬತ್ತನೇದು self declaration written letter for general category. ಹತ್ತನೇದು self declaration letter with writ notary that the facilities is not obtained for social welfare department or any other department. ಹನ್ನೊಂದು ಹನ್ನೊಂದನೇದು ಟೈಲರಿಂಗ್ ಕ್ಲಾಸ್ ಸರ್ಟಿಫಿಕೇಟ್. ಇನ್ನು ಹನ್ನೆರಡನೇದು ಲಿಟ್ರಸಿ ಸರ್ಟಿಫಿಕೇಟ್. ಇನ್ನು ಹದಿಮೂರನೇ ಯೋಜನೆ ಅಂತಂದರೆ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ ವಿಕಲಚೇತನ ವ್ಯಕ್ತಿಗಳಿಗೆ. ಇದಕ್ಕೆ ಬೇಕಾದ ದಾಖಲಾ ದಾಖಲಾತಿಗಳೇನೆಂದರೆ recent photo photography and caste and income certificate recently obtained from tahsildar. ಇನ್ನು ಮೂರನೇದು ರೇಷನ್ ಕಾರ್ಡ್. ನಾಲ್ಕನೇ ದಾಖಲೆ ಏನನ್ಬೇಕಂದ್ರೆ copy of U D I D card and medical certificate of persons with disability. ಆಮೇಲೆ ಐದನೇದು the self declaration certificate from person with disabilities that they have not received benefit under motorised two wheeler scheme. ಆಮೇಲೆ ಆರನೇದು residence proof obtained from tahsildar regarding residence in Karnataka for ten years. ಇನ್ನು ಹದಿನಾಲ್ಕನೇ ಯೋಜನೆ ಅಂತಂದರೆ ವಿಕಲಚೇತನರಿಗೆ ಸಾಧನ ಸಲಕರಣೆಗಳಿಗಾಗಿ ಅರ್ಜಿ. ಇದಕ್ಕೆ ಏನೇನು ಬೇಕು ದಾಖಲಾ ದಾಖಲಾತಿಗಳಂದರೆ ಒಂದನೇದು disability certificate, U D I D card ಜೊತೆಗೆ caste certificate recently obtained from tahsildar. ಇನ್ನು ಸೆಲ್ಫ್ ಡಿಕ್ಲರೇಷನ್ ಮೂರನೇದು letter Documents that aid and and appliances has been taken in previous year from any department, ಗ್ರಾಮ ಪಂಚಾಯತ್ ಆ್ಯಂಡ್ ತಾಲೂಕು ಪಂಚಾಯತ್. ನಾಲ್ಕನೇದು ಪಾಸ್ಪೋರ್ಟ್ ಸೈಜ್ ಫೋಟೋ. ಮುನ್ನ ಐದನೇದು self declaration written letter for general category. ಇನ್ನು ಆರನೇದು ಡಾಕ್ಟರ್ ರೆಕಮೆಂಡೆಡ್ ಲೆಟರ್. ಆಮೇಲೆ ರೆಸಿಡೆನ್ಸ್ ಸರ್ಟಿಫಿಕೇಟ್. ಹೀಗೆ ಈ ಹದಿಮೂರು ಯೋಜನೆಗಳ ಅರ್ಜಿಗಳ ಮ್, ಬಗ್ಗೆ ಮಾಹಿತಿ ಮತ್ತು ಅದಕ್ಕೆ ಬೇಕಾಗುವ ದಾಖಲಾತಿಗಳ ಮಾಹಿತಿಯನ್ನು ತಮಗೆ ತಿಳಿಸಿಕೊಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಆ, ಸಂಬಂಧಪಟ್ಟ ಜಿಲ್ಲಾ ಕಚೇರಿಗೆ ಅಥವಾ M R W, V R W, U R ಡಬ್ಲ್ಯೂಗಳನ್ನು ಸಂಪರ್ಕಿಸಿ ಮಾಹಿತಿ ಪಡೆದು ಅರ್ಜಿ ಸಲ್ಲಿಸಬಹುದು. ಕೊನೆಯ ದಿನಾಂಕ ತಮಗೆಲ್ಲ ತಿಳಿಸಿದ ಹಾಗೆ ಮುಂದುವರಿಸಬಹುದು ಅಂತ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.